ಇದು ಬಹಳ ಒಂದು ದೊಡ್ಡ ಕುತಂತ್ರ ಕುತಂತ್ರ ಇದ್- ಇದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯಪಾಲರು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದ್ದಾರೆ. ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಯವರ ಜನಪರ ಕಾರ್ಯಕ್ರಮಗಳು, ನಾವು ಮಾಡಿರುವಂತಹ ಗ್ಯಾರಂಟಿಗಳು ಏನು ಅನುಷ್ಠಾನಕ್ಕೆ ತೊಗೊಂಡು ಬಂದಿದ್ದೀವಿ, ಅದು ಸಹಿಸ್ಕೊಳ್ಳೋಕೆ ಅವ್ರ ಕೈಯಿಂದ ಆಗ್ತಾ ಇಲ್ಲ. ಇದು ಒಂದು ಭಾಳ ಒಂದು ದೊಡ್ಡ ಒಂದು ಕುತಂತ್ರ ಅವರು ಮುಂದೆ. ಇವತ್ತು ತಾವು ನೋಡಿದಿರಿ, ಹಿಂದೆ ಒಂದು ಜನ ಆಂದೋಲನ ಕಾರ್ಯಕ್ರಮದಲ್ಲಿ ಲಕ್ಷಾಂತರ ಜನ ಎಲ್ಲ ಕಾರ್ಯಕರ್ತರು ಸ್ವ ಇಚ್ಛೆಯಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತಿದ್ದಾರೆ. ಎಲ್ಲ ಶಾಸಕರು, ಎಲ್ಲ ಸಚಿವರು, ಕೇಂದ್ರದಿಂದ ಎಲ್ಲ ನಮ್ಮ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಕೂಡ ಬಂದಿದ್ರು, ಎಲ್ಲ ಮುಖಂಡರು ಬಂದಿದ್ದಾರೆ. ಎಲ್ಲರೂ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಜೊತೆ ಇದ್ದೀವಿ, ಏನೂ ಆಗಲ್ಲ. ನಮ್ಗೆ ಗೊತ್ತಿತ್ತು ಅವರು ಈ ಥರ ಒಂದು ಕುತಂತ್ರ ಮಾಡ್ತಾರೆ ಅಂತ. ನಾವು ಇವಾಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲರ ಜೊತೆ ಇರ್ತೀವಿ, ಏನೂ ಆಗಲ್ಲ ಇದರಲ್ಲಿ. ಅಲ್ಲ, ಏನು ಏನು ಚಾರ್ಜಸ್ ಪ್ರೂವ್ ಆಗಿಲ್ವಲ್ಲ. ಇವಾಗ ಹಿಂದೆ ಇರ್ತಕ್ಕಂಥ ಪ್ರಾಸಿಕ್ಯೂಷನ್ ಮಾಡುವಾಗ ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಮಾನ್ಯ ಘನವಕ್ತ ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಮಾಡುವಾಗ ಬಹಳಷ್ಟು ಸತಿ ಕೇಳಿದ್ರು ಎಲ್ಲ ಸಚಿವರು, ಅದು ಶಶಿಕಲಾ ಜೊಲ್ಲೆ ಆಗಿರಬಹುದು, ಮುರುಗೇಶ್ ನಿರಾಣಿಯವರಾಗಿರ್ಬೋದು, ಬೇರೆ ಬೇರೆ ಇನ್ನಿತರ ಮೇಲೆ ಪ್ರಾಸಿಕ್ಯೂಷನ್ ಮಾಡ್ಬೇಕಂತ ಹೇಳಿದೆ, ಅವ್ರಿಗೆ ಅನುಮತಿ ಕೊಟ್ಟಿಲ್ಲ.
ಈಗ ಅನುಮತಿ ಕೊಟ್ಟಾಗಿದೆ, ಕೊಟ್ಟಾಗಿದೆಯಲ್ಲ, ಕೊಟ್ಟು ಕೊಟ್ಟಿರುವಾಗ ಸ್ಥಾನದಲ್ಲಿ ಕಂಟಿನ್ಯೂ ಆಗಲಿ ನೈತಿಕತೆ ಇದೆ ಅಂತ ಕೊಡ್ತಿದ್ದಾರೆ.
ಇವಾಗ ಯಾಕೆ ಕೊಡ್ತಾ ಇದ್ದಾರೆ? ಕೊಟ್ಟ ಇವಾಗ ನಾವು ಇದು ಚಾಲೆಂಜ್ ಮಾಡ್ತೀವಿ, ಏನಾದಿದ್ರೆ ಪ್ರೂವ್ ಆಗಲಿ ಅಲ್ಲ, ಪ್ರೂವ್ ಆಗಲಿ. ಇವಾಗ ಮಾನ್ಯ ಮುಖ್ಯಮಂತ್ರಿ ಅವರು ನೇರವಾಗಿ ಇದರ ಬಗ್ಗೆ ಸ್ಪಷ್ಟವಾಗಿ ಮಾತಾಡಿದ್ದಾರೆ. ಕಳೆದ ನಲವತ್ತು ವರ್ಷ ಅವರ ಒಂದು ರಾಜಕೀಯ ಜೀವನದಲ್ಲಿ ಒಂದು ಕಪ್ಪಿ ಕಪ್ ಚುಕ್ಕೆನೂ ಇಲ್ಲ ಅವ್ರ ಮೇಲೆ. ಸೊ ಅವ್ರ ಮೇಲೆ ಈ ಥರ ಅವ್ರು ಮಾಡ್ತಾ ಇದ್ರೆ ಏನಾದರೂ ಪ್ರೂವ್ ಆಗಲಿ. ಪ್ರಾಸಿಕ್ಯೂಷನ್ ಈ ಥರ ಮಾಡಿ ಒಂದು ರಾಜಕೀಯ ಕುತಂತ್ರ ಮಾಡ್ಬೇಕು ಮಾಡ್ತಾರಂದ್ರೆ ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರ ಜೊತೆ ಎಲ್ಲ ಶಾಸಕರು, ಎಲ್ಲ ಸಚಿವರು, ಹೈಕಮಾಂಡ್ ಅವ್ರ ಜೊತೆ ಇದ್ದೀವಿ, ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕೆ ಯಾಕೆ ರಾಜೀನಾಮೆ ಕೊಡಬೇಕು? ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇದ್ದಂತ ರಾಜಕಾರಣ ಬೇಕಾ?
ಒಂದು ನಿಷ್ಪಕ್ಷಪಾತ ತನಿಖೆ ಆಗಬೇಕಾಗಿದೆ, ಹಾಗಾಗಿ
ಆ ಥರ ಏನು ಪ್ರಶ್ನೆನೇ ಬರಲ್ಲ. ನಾವು ಕೋರ್ಟಿಗೆ ಹೋಗ್ತಾ ಇದ್ದೀವಿ, ಎಲ್ಲರೂ ಅವರು ತೀರ್ಮಾನ ಮಾಡ್ತಾರೆ. ಇವತ್ತು ಸಾಯಂಕಾಲ ಒಂದು ಸಭೆ ಕರೆದಿದ್ರು, ಬಹುಶಃ ಅವ್ರು ತೀರ್ಮಾನ ಮಾಡ್ತಾರೆ. ಎಲ್ಲ ಮುಖಂಡರ ನಡುವೆ ಹಾಗೂ ಎಲ್ಲ ಸಚಿವರ ನಡುವೆ ಒಂದು ತೀರ್ಮಾನ ತಗೊಳ್ತಾರೆ.
ಓಕೆ, ರಾಜ್ಯವ್ಯಾಪ್ತಿ ಹೋರಾಟಕ್ಕೆ ಪ್ಲಾನ್ ಮಾಡ್ತಾ ಇದ್ದೀರಾ ಸರ್?
ಖಂಡಿತವಾಗಿ ನಾವು ಮಾಡ್ತೀವಿ. ಏನೇನು ಮಾಡ್ಬೇಕು ಅಲ್ಲ, ಏನೇನು ಮಾಡ್ಬೇಕಂತ ನಮ್ಮ ಹೈಕಮಾಂಡ್ ಅವರು ಹಾಗೂ ನಮ್ಮ ಮಾನ್ಯ ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರು ಎಲ್ಲರೂ ಸೇರಿ ಒಂದು ತೀರ್ಮಾನ ಮಾಡ್ತಾರೆ. ಅದಕ್ಕೆ ನಾವು ಪ್ರತಿಯೊಂದಕ್ಕೂ ನಾವು ಸಿದ್ಧರಾಗಿದ್ದೀವಿ.